ಬೋನ್ಸಾಯಿ ತುಂಬ ಕಾಸ್ಟ್ಲಿ ಅಲ್ಲ, ಎಲ್ಲಿ ತಂದ್ರಿ?
ಎಲ್ಲ ನಾನೇ ಮಾಡಿರೋದು.
ನೀವೇ ಮಾಡಿರೋದಾ ಬೋನ್ಸಾಯಿ ಗಿಡಗಳು?
ಹಾಂ ಮಾಡಿ ಹೌದು ಹೌದು. ಸ್ವಿಮ್ಮಿಂಗ್ ಪೂಲ್ ಇದೆ, ಭಾಳ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡಿಲ್ಲ ಅಂತ ಸದ್ಯಕ್ಕೆ ಮಾಡಿ.
ಹಾಂ ಹಾಂ
ಮೇಯ್ನ್ ಬೇ ತಾಯಿ ಬೇರನ್ನು ಕಟ್ ಮಾಡಿ ಈ ಸಣ್ಣ ಸಣ್ಣ ಬೇರುಗಳು ಬಂದಿರುತ್ತಲ್ಲ ಅದನ್ನು ಇಟ್ಟು ನೆಟ್ಟಿರ್ತೀವಿ.
ಓಕೆ,
ಅದು ಹಾಗೇ ಬೆಳೆದು ಬೆಳೆದು ಬಟ್ ಸ್ಲೋ ಆಗಿ ನಿಧಾನಕ್ಕಾಗೋದು, ಭಾಳ ತಕ್ಷಣ ಆಗಂಥ ಗಿಡಗಳಲ್ಲ ಇದು. ಗ್ರಾವೆಲ್ದೊಂದು ಕಲ್ಲು ಸಿಗ್ತವೆ ನಮ್ಮ ಇಲ್ಲಿ ಬಂಡೆ, ಅದನ್ನು ಕೊರೆದು ಬಿಟ್ಟು ಈ ಥರ ಗಿಡ ನೆಟ್ಟಿದ್ದು.
ಹೌದು. ಹ್ಞೂ
ಆ ಗಿಡ ನೆಟ್ಟು ಅದು ಈಗ ಏನಾಗುತ್ತೆ, ಬೇರೆಲ್ಲ ಇಲ್ಲಿ ಮಣ್ಣಿನ ಅಂಶ ಏನು ಇಲ್ಲ ಉಳಿಯಲ್ಲ ಇಲ್ಲಿ. ಆ ಬೇರೆಲ್ಲ ಸ ಕಲ್ಲು ಒಳಗಡೆ ಹೋಗಿ ಅದೀಗ ನಮಗೆ ಹಾಗೆ ಬದುಕೊಂಡು ಉಳು ಉಳ್ಕೊಂಡಿರುತ್ತೆ.
ಹ್ಞೂ ಹ್ಞೂ
ಚಪ್ರ ಹಾಕಿ ಚಪ್ರದ ಮೇಲೆ ನಾವು ಅಡಿಕೆ ಒಣಗಿಸ್ತೀವಿ, ಮೇಲೆ ಟ್ರೇಗಳೆಲ್ಲ ಇಟ್ಟು ಚಪ್ಪಳ ಅಲ್ಲಿ ಒಣಗಿಸ್ತೀವಿ.
ಮೇಲೆ ಹ್ಞೂ
ಆಮೇಲೆ ಜೊತೆಗೆ ತಂಪು ತಂಪು ಇರುತ್ತೆ ಕೆಳಗಡೆ. ನಮಗೆ ಮೇ ತನಕ ಮಳೆ ಬರೋ ತನಕ ನಾವು ಇದು ಹಾಕಿ ಬಿಡ್ ತೆಗಿಯಲ್ಲ. ಪುಟ್ಟ ಗಿಡ ಏನೇ ಇಲ್ಲ, ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಈ ಥರ ಕ ಎಕ್ಸಿಬಿಷನ್ಗೆ ಹೋದಾಗ ನಾನು ನೋಡಿದ್ದೆ ರೇಟು. ಅಯ್ಯೋ,
ಹಾಗಾದ್ರೆ ನಿಮ್ಮ ಹತ್ರ ಇಲ್ಲಿರೋದೆಲ್ಲ ಕೋಟಿ ಬೆಲೆ ಬಾಳುತ್ತೆ ಬೋನ್ಸಾಯಿ ಗಿಡ.
ಅದಕ್ಕೆ ತಮಾಷೆ ಮಾಡ್ತಾ ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾನು ನನಗೇನು ಮಾಡೋಕ್ಕಾಗೋದೇ ಇಲ್ಲ ಅಂದಾಗ ಎಲ್ಲ ಬೆಂಗಳೂರಿಗೆ ಲಾಲ್ಬಾಗಿಗೆ ತೊಗೊಂಡೋಗಿ
ಮಾರ್ತಾರೆ.
ಮರದೊಳಗಡೆ ಪಟ್ರಿ ಒಳಗೆ ಬಂದಿದ್ದು ಅದರೊಳಗೆ ಹಾಗೆ ನೆಟ್ಟಿರೋದು ಇದು. ಇವೆಲ್ಲ ಗಿಡ, ಇವೆಲ್ಲ ಈಗ ಐವತ್ತು ಅರವತ್ತು ವರ್ಷದ ಗಿಡ ಮರನೇ ಇದು.
ಓ ಹೌದಾ?
ಹಾಂ ಹೌದೌದು. ಕೆಲವು ಕಲ್ಲು ಸಂದಿನಲ್ಲಿದ್ದರೆ, ಕೆಲವು ಮರದ ಮೇಲೆಲ್ಲ ಬೆಳೆದಿರ್ತದೆ, ಅದರಿಂದ ಪಿಕ್ ಮಾಡ್ಕೊಂಡೋಗ್ತೀವಿ. ಕೆಲವೆಲ್ಲ ಸಣ್ಣ ಗಿಡದಿಂದನೇ ಮಾಡಿದ್ದೀನಿ. ಆಂಥೋರಿಯಮ್ಮು
ಇಷ್ಟೆಲ್ಲ ಮೈಂಟೈನ್ ಮಾಡಬೇಕು ಅಂದರೆ ಎಷ್ಟಾಗುತ್ತೆ ಮೇಡಮು?
ಬರುತ್ತೆ ಖರ್ಚು, ಅದನ್ನು ಬೈಸ್ಕೊತಿರ್ತೀನಿ, ಎಲ್ಲ ನಿನಗೆ ಕೊಡ್ಬೇಕು ಜನ ಸುಮಾರು ಖರ್ಚು ಅಂತಿರ್ತಾರೆ.
ಹ್ಞೂ ಹ್ಞೂ
ಪ್ರಕಾಶ್ ರೈ ಬಂದಿದ್ದರು, ಫಿಲಮ್ ಆ್ಯಕ್ಟರು. ಅವರು ಸುಮಾರು ಗಿಡ ಕೊಂಡ್ಕೊಂಡ್ರು ನನ್ನ ಹತ್ರ.
ಹ್ಞೂ
ಅವ್ರ ಫಾರ್ಮ್ ಮೈಸೂರಲ್ಲೋ ಎಲ್ಲೋ ಫಾರ್ಮ್ ಹೌಸಿಗೆ ಬೇಕು ನನಗೆ ಅಂತ ಅವ್ರು ತುಂಬ ಕೊಂಡು.
ಮಲೆನಾಡಿನ ದೇವಂಗಿ ಅರಮನೆಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಇದೆಲ್ಲ ನಿಮ್ಮದೇ ಪ್ಲ್ಯಾನು ಗಾರ್ಡನಿಂಗ್ ಎಲ್ಲ?
ಹಾಂ, ಗಾರ್ಡನ್ದೆಲ್ಲ ನಂದೇ ಪ್ಲ್ಯಾನ್.
ಅಲ್ಲೆಲ್ಲ ನೋಡ್ತೀವಲ್ಲ, ಎತ್ತಿನ ಗಾಡಿ ಇಟ್ಟಿದ್ದೀರಾ?
ಅದು ನಮ್ದು ಹಳೇದು ಹಿಂದೆ ಎಲ್ಲ ಗಾಡಿ ಅಲ್ಲ, ನಮ್ಮದು ಗಾಡಿನ ನಾವು ತೆಗೆದುಬಿಟ್ವಿ.
ಹಾಂ
ಹಂಗೋ ನಮ್ಮ ಗಾಡಿಯೆಲ್ಲ ನಾವು ತೆಗೆದುಬಿಟ್ವಿ.
ಹ್ಞೂ ಹ್ಞೂ
ಆಮೇಲೆ ನಾವು ಹೊಸದಾಗಿ ಒಂದು ಗಾಡಿ ಕೊಂಡ್ಕೊಂಡು ಆ ಗಾಡಿಗೆ ಸುಮ್ಮನೆ ಒಂದು ಇರಲಿ ಅಂತ
ಹ್ಞೂ ಓ, ಕೊಂಡ್ಕೊಂಡಿದ್ದಿ ಇರೋದಾ?
ಹಾಂ ಹಳೇದು ನಾವು ಕೊಟ್ಬಿಟ್ವಿ.
ಹಾಂ, ಇದೇನಿದು, ಇದೇನು ಫೀಲು?
ಅದು ಆ್ಯಕ್ಚುಲಿ ಎಲ್ಲೋ ಒಂದು ಕಡೆ ಸ್ಟ್ಯಾಚ್ಯೂ ಇತ್ತು, ತಗೊಬಂದಿದ್ದು.
ಹಾಂ
ಅದೀಗ ಮಳೆ ಬಿದ್ದು ಮಳೆ ಬಿದ್ದು ಕಲರೇ ಚೇಂಜ್ ಆಗೋಗ್ಬಿಟ್ಟಿದೆ ಈಗ ಅದೀಗ.
ಓಕೆ, ಲೈಟಿಂಗ್ಸ್ ಏನೋ ಕೊಟ್ಟಿದ್ದೀರಲ್ಲ ಕೈಯಲ್ಲಿ.
ಹಾಂ, ಲೈಟಿಂಗ್ಸ್. ಹಾಂ, ಅದು
ಓ, ಕೊಕ್ರೆ, ತಾವ್ರೆ, ಹಸು ಎಲ್ಲ ಇಟ್ಬಿಟ್ಟಿದ್ದೀರಲ್ಲ ಮೇಡಮ್.
ತಾವರೆ. ಹಾಂ, ಅದು ತಾವರೆ ಸುಮಾರು ಐದಾರು ಕಲರ್ಸ್ ಇದ್ದಾವೆ ತಾವರೆಗಳು.
ಹ್ಞೂ ಓ, ಅಲ್ಲಿ ಬಂದಿದೆಯಲ್ಲ ಬ್ಲೂ ಕಲರ್.
ಹಾಂ ಹೌದು
ಓಕೆ, ಸ್ವಿಮ್ಮಿಂಗ್ ಪೂಲ್ ಇದೆಯಾ?
ಹೌದು, ಸ್ವಿಮ್ಮಿಂಗ್ ಪೂಲ್ ಇದೆ.
ಹಾಂ
ಭಾಳ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಾಡಿಲ್ಲ ಅಂತ ಸದ್ಯಕ್ಕೆ
ಹಾಂ, ಅಂದರೆ ಬಂದವ್ರಿಗೆ ಇಲ್ಲಿ ಎಂಜಾಯ್ ಮಾಡ್ಬೋದು.
ಎಂಜಾಯ್ ಮಾಡೋಕ್ಕೋಸ್ಕರ.
ಜೇನು ಪೆಟ್ಟಿಗೆ ಇಟ್ಟಿದ್ದೀರಾ?
ಹೌದು, ಜೇನು ಜೇನು ಕೂರಿಸಿದ್ದೀವಿ, ಇನ್ನು ಜೇನು ತೆಗೆದಿಲ್ಲ, <laughs> ತೆಗಿಬೇಕು ಇನ್ನು ಇನ್ನೊಂದು ತಿಂಗಳು ಬಿಟ್ಟರೆ ಜೇನು ಬರುತ್ತೆ.
ಜೇನು ಕೂರಿಸಿದ್ರಾ? ಹಾಂ, ಓಕೆ. ಓ, ಕಿಡ್ಸಿಗೆ ಸಪ್ರೇಟು, ದೊಡ್ಡವ್ರಿಗೆ ಸಪ್ರೇಟು.
ಹಾಂ ಹೌದು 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 ಹ್ಞೂ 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 ಹ್ಞೂ
ಇದರೆಲ್ಲ ಚಿಕ್ಕದ್ರೆಲ್ಲ ಇದು ಮಾಡಿದ್ರಾ? ಇಲ್ಲಿ ಹೋಮ್ ಸ್ಟೇಗೆ ಉಳ್ಕೊಳಕ್ಕೆ ಬಂದವ್ರಿಗೆಲ್ಲ
ಬಂದವರಿಗೋಸ್ಕರ ಅಂತ ಮಾಡಿದ್ದೀವಿ.
ಹ್ಞೂ ಬುದ್ಧನ ಸ್ಟ್ಯಾಚು ಎಲ್ಲ ಇಟ್ಟಿದ್ದೀರಾ?
ಹೌದು
ಕೆಲವೊಂದು ಇಲ್ಲಿ ಫ್ಲವರ್ ಎಲ್ಲ ಬೆಳೆದಿದ್ದೀರಾ?
ಹೌದು, ಆ್ಯಂಥೋರಿಯಮು
ಹ್ಞೂ
ನಂದು ಅವಾಗ ಆ್ಯಂಥೋರಿಯಮ್ನ ನಾನು ಹೊರಗಡೆ ಫ್ಲವರ್ಸ್ ಕೊಡಿಸ್ತಾ ಇದ್ದೆ ಆವಾಗ.
ಹ್ಞೂ.
ಆಮೇಲೆ ಮತ್ತು ಹೋಮ್ ಸ್ಟೇ ಎಲ್ಲ ನಡೆಸಿದ ಮೇಲೆ ನಮಗೆ ಅದು ಇದು ಎಲ್ಲ ಮಾಡಬೇಕಾದ್ರೆ ನಮಗೆ ಕೆಲಸದವ್ರ ಪ್ರಾಬ್ಲಮ್ ಆಗುತ್ತೆ, ಕಷ್ಟ ಆಗ್ತಿತ್ತು. ಹಾಗಾಗಿ ಹೊರಗಡೆ ಐಫ್ಯಾಬ್ ಕಳಿಸ್ತಾ ಇದ್ದೆ ಬೆಂಗಳೂರಿಗೆ, ಅದು ನಿಲ್ಲಿಸ್ಬಿಟ್ಟೆ. ನಿಲ್ಲಿಸ್ಬಿಟ್ಟು ಈಗ ಗಿಡಗಳನ್ನ ಯಾರಿಗಾರ ಬಂದವರು ಕೊಂಡ್ಕೊಳ್ಳೋದಿದ್ರೆ ಅವರಿಗೆ ಮಾ ಸೇಲ್ ಮಾಡ್ತೀನಿ. ಆ್ಯಂಥೋರಿಯಮ್ಮು
ಇಷ್ಟೆಲ್ಲ ಮೈಂಟೈನ್ ಮಾಡಬೇಕು ಅಂದರೆ ಎಷ್ಟಾಗುತ್ತೆ ಮೇಡಮು?
ಬರುತ್ತೆ ಖರ್ಚು, ಅದನ್ನು ಬೈಸ್ಕೊತಿರ್ತೀನಿ, ಎಲ್ಲ ನಿನಗೆ ಕೊಡ್ಬೇಕು ಜನ ಸುಮಾರು ಖರ್ಚು ಅಂತಿರ್ತಾರೆ.
ಹ್ಞೂ.
ನಾನು ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು, ಅದು ಒಂದು ಪಾರ್ಟ್ ಮನೆಗೆ ಗಾರ್ಡನ್ನು.
ಓಕೆ.
ಕೆಳಗಡೆ ಇಲ್ಲೇ ಬನ್ನಿ, ಅಲ್ಲಿ ಬೋನ್ಸಾಯಿ ಎಲ್ಲ ಇದೆ.
ಹ್ಞೂ. ಏ ಹಾಗಾದರೆ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಗಿಡಗಳೆಲ್ಲ ಹಾಕಿದ್ದೀರಾ?
ಹ್ಞೂ ಹೌದು, ಹಾಕಿದ್ದೀನಿ.
ಈ ಮಳೆಗೆಲ್ಲ ತಡೆಯುತ್ತಾ ಈ ಗಿಡ ಮಳೆಗಾಲದಲ್ಲೆಲ್ಲ?
ಇದು ತಡೆಯಂಥದ್ದೇ ಹೊರಗಡೆ ಹಾಕಿರೋದು, ತಡೀದೇ ಇರೋವೆಲ್ಲ ನೆಪ ನೀರು ಇಲ್ದಿರೋ ಜಾಗದಲ್ಲಿ, ನೀರು ಬೀಳದೇ ಇರೋ ಜಾಗದಲ್ಲಿ ಇಡ್ತೀನಿ.
ವಿಪರೀತ. ಹ್ಞೂ. ಓಕೆ.
ಈಗ ನೀರು ಬೇರೆ ಸಾಕಾಗಲ್ಲಲ್ಲ.
ಹ್ಞೂ. ಇಲ್ಲೂ ನೀರಿನ ಪ್ರಾಬ್ಲಮ್ ಇದೆಯಾ ಮೇಡಮ್?
ಓ ಇದು ನಮಗೇನು ಹೊಳೆ ಇಲ್ಲಲ್ಲ ನಮಗೆ.
ಹ್ಞೂ.
ನೋಡಿ ಇದೆಷ್ಟು ಚೆನ್ನಾಗಿ ಇದು ರೆಡ್ ಕಲರ್ ಫ್ಲವರ್ಸ್, ಅದೇ ಫ್ಲವರ್ ಅದಕ್ಕೆ.
ವಾವ್, ಅದು ಫ್ಲವರಾ?
ಹಾಂ, ಆ ಗಿಡಕ್ಕೆ ಅದೇ ಫ್ಲವರು.
ಓಕೆ.
ಮೇಲ್ಗಡೆ ಒಂದು ಸೀಸನಲ್ಲಿ ಬಂದ್ಬಿಡುತ್ತೆ ಈ ಥರ ರೆಡ್ ಕಲರ್ ಬರುತ್ತೆ.
ಹ್ಞೂ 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 ಹ್ಞೂ.
ಇವೆಲ್ಲ ಆ್ಯಂಥೋರಿಯಮ್ಗಳು.
ಓಕೆ, ಎಲ್ಲಿದೆ ಬೋನ್ಸಾಯಿ? ಓ, ಇಲ್ಲಿ ಹುಣಸೆ ಮರ.
ಇಲ್ಲಿಂದ ಹಾಂ ಹಾಂ ಹುಣಸೆ ಮರ, ಆಲದ ಮರ.
ಹಾಂ ಹಾಂ.
ಇದು ಇದೆಂಥದ್ದು ಒಂದು ಜಾತಿ ಹೆಸರು ಇರ್ತದೆ, ಅದು ನನಗೆ ಕರೆಕ್ಟಾಗಿ ಹೆಸರು ಮರ್ತು ಬಿಡ್ತು. ಅಂತ ಗರಗಸ ಥರ ಇರುತ್ತೆ ಇದು.
ಹ್ಞೂ. ಓಕೆ.
ಈ ಎಲೆ ಲೀವ್ಸ್ ಮುಟ್ಟಿದ್ರೆ ಒಂಥರ ಸ್ವಲ್ಪ ಅಡಿನಲ್ಲಿ ಅಂತ ಸ್ವಲ್ಪ ಏನು ಬ ಇದಾಗಿದ್ದರೆ ರಫಾಗಿ ಬರುತ್ತೆ ಕೆಳಗಡೆ.
ಹ್ಞೂ. ಓಕೆ.
ಅದು ಇದು ಆಲ,
ಹ್ಞೂ ಹ್ಞೂ. ಇದು ಮಾವು.
ಇದು ಇದು ಮಾವು, ಅದು ಮೇ ಫ್ಲವರು.
ಓಕೆ.
ಇವೆಲ್ಲ ಆಲಾಗಿ ಬೇರೆ ಬೇರೆ ಇದು ಆರ್ನಮೆಂಟ್ ಇದೆ ಅದು ಗಿಡಗಳು ಇವೆಲ್ಲ.
ಹ್ಞೂ.
ಅವನು ಎಲ್ಲ ಬೋನ್ಸಾಯಿ ಮಾಡಿದ್ದೀನಿ.
ಓ, ಸಾಕಷ್ಟು ಬೋನ್ಸಾಯಿ ಗಿಡಗಳಿಟ್ಟಿದ್ದೀರಲ್ಲ.
ಹಾಂ, ಬೋನ್ಸಾಯಿ ತುಂಬ ಇದೆ.
ಬೋನ್ಸಾಯಿ ತುಂಬ ಕಾಸ್ಟ್ಲಿ ಅಲ್ಲ, ಎಲ್ಲಿ ತಂದ್ರಿ?
ಎಲ್ಲ ನಾನೇ ಮಾಡಿರೋದು.
ನೀವೇ ಮಾಡಿರೋದಾ ಬೋನ್ಸಾಯಿ ಗಿಡಗಳು?
ಹಾಂ ಮಾಡಿ, ಹೌದು ಹೌದೌದು. ನನ್ನೊಂದು ಮೇ ಫ್ಲವರ್ ಇತ್ತು, ನಾನು ಸ್ಟಾರ್ಟ್ ಮಾಡಿದಾಗ ಒಂದು ಸಣ್ಣ ಗಿಡದಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ಅದು ಸುಮಾರು ಒಂದು ಮೂವತ್ತೈದು ನಲ್ವತ್ತು ವರ್ಷದ ತನಕನೂ ಇತ್ತು ಅದು, ನಲ್ವತ್ತು ವರ್ಷ ಇತ್ತು ಅದು.
ಹ್ಞೂ
ತುಂಬ ಚೆನ್ನಾಗಿತ್ತು. ಒಳ್ಳೆ ಬೇರೆ ಇದೆಲ್ಲ ಬಂದು ಭಾಳ ಭಾಳ ಜನ ಅದನ್ನು ಅದ್ರ ಮೇಲೆ ಕಣ್ಣು ಹಾಕಿದ್ರು ಆ ಗಿಡದ ಮೇಲೆ.
ಹ್ಞೂ.
ಸೊ ಅದು ನಾಲ್ಕು ವರ್ಷ ಆಯಿತು ಈಗ ಗಿಡ ಹಾಗಾಗೇ ಸತ್ತೋಗ್ಬಿಡ್ತು. ನಾನು ಇರಲಿಲ್ಲ, ಕಾಲು ಆಪ್ರೇಷನ್ಗೆ ಹೋಗಿದ್ದಾಗ ಆ ಗಿಡ ಅದೇನೋ ಏನಾಯಿತು ಪ್ರಾಬ್ಲಮ್ ಗೊತ್ತಾಗಿಲ್ಲ, ಸತ್ತೇ ಹೋಗ್ಬಿಡ್ತದೆ.
ಬೋನ್ಸಾಯಿ ಗಿಡ ಮಾಡೋದಕ್ಕೆ ಹ್ಞೂ.
ಕೆಲವೆಲ್ಲ ಇದರಲ್ಲಿ ಐವತ್ತು ವರ್ಷ ಅರವತ್ತು ವರ್ಷ ಇವೆಲ್ಲ ಗಿಡ, ಇವೆಲ್ಲ ಈಗ ಐವತ್ತು ಅರವತ್ತು ವರ್ಷದ ಗಿಡ ಮರನೇ ಇದು.
ಓ ಹೌದಾ?
ಹಾಂ ಹೌದೌದು. ಕೆಲವು ಕಲ್ಲು ಸಂದಿನಲ್ಲಿದ್ದರೆ, ಕೆಲವು ಮರದ ಮೇಲೆಲ್ಲ ಬೆಳೆದಿರ್ತದೆ, ಅದರಿಂದ ಪಿಕ್ ಮಾಡ್ಕೊಂಡೋಗ್ತೀವಿ. ಕೆಲವೆಲ್ಲ ಸಣ್ಣ ಗಿಡದಿಂದನೇ ಮಾಡಿದ್ದೀನಿ.
ಹ್ಞೂ.
ಆ ಥರ ಎಲ್ಲ ಸುಮಾರು ಗಿಡಗಳು.
ಬೋನ್ಸಾಯಿ ಮಾಡಬೇಕಾದ್ರೆ ಕ್ರಾಸ್ ಕಟಿಂಗ್ ಎಲ್ಲ ಮಾಡಬೇಕಲ್ಲ, ಯಾವ ರೀತಿ ಬರುತ್ತೆ ಮೇಡಮ್ ಬ್ರೋ?
ಅಲ್ಲ, ಕಟ್ ಮಾಡೋದು ಯಾವ ಗಿಡ ಆದರೂ ನಾವು ಕ್ರಾಸಾಗೆ ಕಟ್ ಮಾಡಬೇಕು.
ಹ್ಞೂ
ಆವಾಗ ನಾವು ಮತ್ತೆ ಆಮೇಲೆ ಗಿಡ ಎಲ್ಲ ಸ್ವಲ್ಪ ಬಗ್ಗಿಸ್ಬೇಕು, ವಯರಲ್ಲಿ ಹಾಕಿ ಬಗ್ಗಿಸ್ಬೇಕು.
ಹ್ಞೂ ಹ್ಞೂ
ಕೊನೆಗೆ ವಯರ್ ಅಕಸ್ಮಾತ್ ಇದಾಗಿಲ್ಲ ಅಂದರೆ ನಮ್ಗೆ ವಯರ್ ಇಲ್ಲಪ್ಪ ಖಾಲಿ ಆಯಿತು ಅಂದಾಗ ಇನ್ನೇನು ಮಾಡೋದು, ಹಿಂಗೆ ಈ ಥರ ಹಿಂಗೆ ಮಾಡ್ತೀವಿ, ಮತ್ತು ಹೋಗುತ್ತೆ.
ಹ್ಞೂ ದಾರ ಎಲ್ಲ ಕಟ್ಟಿದ್ದೀರಾ?
ಹಾಂ, ಅಂದರೆ ಗಿಡ ಎಲ್ಲ ಹೀಗೆ ಬೆಂಡ್ ಆಗಬೇಕು ಅಂತ, ಹಳೇದಾದ ತಕ್ಷಣ ವಯಸ್ಸಾದ ಹಿಂಗೆ ಬೀಳುತ್ತಲ್ಲ ಆ ಥರ ಆಗಬೇಕು ಅಂತ ಒಂದಿರೋದು.
ಹ್ಮ್. ಓಕೆ. ಹ್ಮ್.
ಎಲ್ಲ ಈಗ ನೋಡಿ, ಇದೆಲ್ಲ ಆಲ ಆಯಿತು, ಇದು ಬಸರಿ ಅಂತ ಮರ ಅಂತ ಆ ಥರದ್ದು ಎಲ್ಲ ಕಾಡಲ್ಲಿ ಏನು ಬೆಳೆಯುತ್ತಲ್ಲ ಅಂಥ ಮರಗಳನ್ನೇ ನಾನು ಜಾಸ್ತಿ ಮಾಡಿರೋದು.
ಹ್ಮ್. ಹ್ಮ್. ಹ್ಮ್.
ಇವೆಲ್ಲ ಇದು ಗೋಳಿ ಮರಗಳು, ಮರ ಆಗಂಥದ್ದು. ಬಟ್ ನಾವು ಮರ ಆಗದೆ ಇದ್ದಂಗೆ ನಾವು ನೋಡ್ಕೋತೀವಿ ಅಷ್ಟೇ.
ಓ ಮೇಡಮ್, ಟೆಕ್ನಿಕ್ ನೋಡಿ.
ಇದು ಹಳೆ ಇದು ಬೋನ್ಸಾಯಿ ಅಂದರೆ ಕುಬ್ಜುವಾಗೆ ಬೆಳಿಬೇಕು ಅಂತ ಅಲ್ಲ,
ಹೌದು, ನಾವೆಲ್ಲ ಹೊರಗಡೆಯಿಂದ ಕೊಂಡ್ಕೊಳ್ತಾರೆ ಬೇಕು ಅಂದವರು, ತುಂಬಾ ಕಾಸ್ಟ್ಲಿ ಒಂದೊಂದು ಗಿಡಕ್ಕೆ.
ಇಲ್ಲ ತುಂಬ ಕಾಸ್ಟ್ಲಿ. ನಾನು ಬೆಂಗಳೂರಲ್ಲಿ ನೋಡಿದ್ದೆ, ಪುಟ್ ಪುಟ್ ಗಿಡ ಏನೂ ಇಲ್ಲ, ಎಪ್ಪತ್ತೈದು ಸಾವಿರ ಒಂದು ಲಕ್ಷ ಈ ಥರ ಎಕ್ಸಿಬಿಷನ್ಗೆ ಹೋದಾಗ ನಾನು ನೋಡಿದ್ದೆ ರೇಟು. ಅಯ್ಯೋ,
ಹಾಗಾದ್ರೆ ನಿಮ್ಮ ಹತ್ರ ಇಲ್ಲಿರೋದೆಲ್ಲ ಕೋಟಿ ಬೆಲೆ ಬಾಳುತ್ತೆ ಬೋನ್ಸಾಯಿ ಗಿಡ.
ಅದಕ್ಕೆ ತಮಾಷೆ ಮಾಡ್ತಾ ಅದಕ್ಕೆ ನಾನು ಹೇಳ್ತಾ ಇದ್ದೆ, ನಾನು ನನಗೇನು ಮಾಡೋಕ್ಕಾಗೋದೇ ಇಲ್ಲ ಅಂದಾಗ ಎಲ್ಲ ಬೆಂಗಳೂರಿಗೆ ಲಾಲ್ಬಾಗಿಗೆ ತೊಗೊಂಡೋಗಿ ಅಲ್ಲೋಗಿ ಸೇಲ್ ಮಾಡಬೇಕು, ಸುಮ್ಮನೆ ಇಲ್ಲಿ ಬಂದರೆ ಕೇಳೋರ್ ಗತಿ ಇರಲ್ಲ, ಅಲ್ಲಿದ್ರೆ ಮಾತ್ರ ಬೆಲೆ ಅದಕ್ಕೆ ಅಂತ.
ಮಾರ್ತಾರೆ.
ಇದು ಸೈಕಿ ಅಂತ.
ಹ್ಮ್.
ಆ್ಯಕ್ಚುಲಿ ಮುಂಚೆ ಏಳು ಗಿಡ ಹಾಕಿದ್ದೆ, ಇವಾಗ ಮೂರು ಮೂರೇ ಗಿಡ ಉಳಿದಿರೋದು.
ಹ್ಮ್.
ಇದು ಸೈಕಿ ಅಂತ. ಇದರಲ್ಲಿ ಮೂರು ಐದು ಏಳು ಆ ಥರ, ಹಾಗೆ ಒಂಬತ್ತು ಆ ಥರ ಮಾಡಿ ನೆಡೋದಕ್ಕೆ ಸೈಕಿ ಅಂತ. ಅದನ್ನು ನಾವು ಕಾಡು ಥರ ಗುಡ್ಡ ಥರ ಇಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಆ ಟೈಪ್.
ಹ್ಮ್.
ಇದು ಅಷ್ಟೇ, ಇವೆಲ್ಲ ಸೈಕಿಗಳು. ಇದೆಲ್ಲ ನೋಡಿ, ಹಿಂಗೆ ಅಂದರೆ ಇದು ಸ್ವಲ್ಪ ಬಂದಿದೆ ಮೇಲಕ್ಕೆ.
ಹ್ಮ್.
ಇದು ನೋಡಿ ಎಷ್ಟು ಚೆನ್ನಾಗಿ ಬಳ್ಳಿ ಇದು ಕೆಳಗಡೆ ಬೇರು.
ವಾವ್, ಸಖತ್ತಾಗಿ. ಹೌದು.
ಹ್ಞೂ
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸೆಮಿ ಬಿಸಿಲು, ಯಾಕಂದರೆ ಡೈರೆಕ್ಟ್ ಬಿಸಿಲು ಬಿದ್ದರೂ ಹೋಗುತ್ತೆ.
ಹ್ಮ್.
ನಂದು ಆಲದ ಮರ ತುಂಬ ಚೆನ್ನಾಗಿತ್ತು, ಹಿಂಗೆಲ್ಲ ಇಟ್ಟು ನಾನು ಬೆಂಗ್ಳೂರಿಗೆ ಹೋಗಿ ಬರುತ್ತೆ ಇಲ್ಲ ಆಯಿತು, ಅದೊಳ್ಳೆ ಇದಿದ್ದಂಗಿತ್ತು ಇಷ್ಟಪ್ಪ ಬುಡ. ಯಾಕಂದರೆ ಇಷ್ಟೇ ದೊಡ್ಡ ಕಂಟೈನರಲ್ಲಿ ಬೆಳೆಸ್ತೀವಿ ನೋಡಿ, ಅದ್ರೊಳಗೆ ನಾವು ಬದುಸ್ಕೊಳ್ಳೋದು ಇಂಪಾರ್ಟೆಂಟ್.
ಹೌದು.
ಹಾಂ, ಅದು ಹಾಗೆ ಏನೋ ಬಿಸಿಲಲ್ಲಿ ಇದಾಗ್ಬಿಡ್ತು ನನಗೆ.
ನೀವೆಲ್ಲ ಸ್ಟಡಿ ಮಾಡಿದ್ರಾ ಬೋನ್ಸಾಯಿ ಬಗ್ಗೆ ಎಲ್ಲ?
ಇಲ್ಲ ಒಂದ್ಸತಿ ಬೋನ್ಸಾಯಿ ಬೋನ್ ನಾವು ಉದ್ಯಾನ ಕಲಾ ಸಂಘ ಅಂತ ಶಿವ ತೀರ್ಥಹಳ್ಳಿಲಿ ನಾವೇ ಒಂದು ಓಪನ್ ಮಾಡಿದ್ವಿ.
ನಿಮ್ಗೆ ಹೆಂಗ್ ಗೊತ್ತಾ?
ಯಾರ ಒಂದು ಗೌರ್ಮೆಂಟ್ ಇದು ಏನೂ ಇಲ್ಲ, ಬರೀ ನಾವೇ ಮೆಂಬರ್ಸ್ಗಳೇ ದುಡ್ಡು ಹಾಕ್ಕೊಂಡು ಎಲ್ಲ ಇದು ಮಾಡಿಕೊಂಡು ಬ್ಯಾಂಕ್ನವ್ರ ಹತ್ರ ಅದೆಲ್ಲ ಏನೋ ಪ್ರೋಗ್ರಾಮ್ ಮಾಡೋತ್ತಿಗೆ ದುಡ್ಡು ಇಸ್ಕೊಂಡು ಎಲ್ಲ ಮಾಡಿ ಒಂದು ಇಪ್ಪತ್ತೆಂಟು ಮೂವತ್ತು ವರ್ಷ ತನಕ ನಾವು ಅದನ್ನು ನಡೆಸಿದ್ವಿ. ಆವಾಗ ನಮಗೆ ಈಗ ಎಲ್ಲದಕ್ಕೂ ಕ್ಲಾಸಸ್ಸು, ಇಕ ಇಕಬಾನ ಕ್ಲಾಸಿಗೆ ಕರ್ಸ್ಕೊಂಡ್ವಿ, ಆಮೇಲೆ ನಾವೇ ಕ್ಲಾಸ್ ಮಾಡಿದ್ವಿ.
ಹ್ಮ್.
ಇಕಬಾನ ಕ್ಲಾಸಸ್ ತುಂಬ ಮಾಡಿದ್ದೀನಿ. ಅದಾದಮೇಲೆ ಬೋನ್ಸಾಯಿದ್ದ ಶ್ರೀನಿವಾಸ್ ಅಂತ ಅವ್ರು ಬಂದಿದ್ದರು, ಮಾಯಾ ಅನ್ನೋರು ಬಂದಿದ್ದರು. ಸೊ ಹೀಗೆಲ್ಲ ಅವ್ರ ಹತ್ರ ನಾವು ಬೋನ್ಸಾಯಿನ ಕಲ್ತ್ವಿ. ಶ್ರೀನಿವಾಸ್ ಪ್ರತಿ ವರ್ಷ ಬರೋರು ನಮಗೆ, ಬಂದು ಎಲ್ಲ ಯಾರ್ಯಾರು ಹೊಸ ಹೊಸ ಮೆಂಬರ್ಸಿಗೂ ಸಹ ಇದು ಮಾಡೋರು. ಆಮೇಲೆ ನಾವು ಬೋ ಬೋನ್ಸಾಯಿ ಕ್ಲಾಸ್ ಮಾಡಿದ್ವಿ. ಆ ಆ ಥರ ಮಾಡ್ಕೊಂಡು ಬಂದ್ವಿ. ಇವಾಗ ಏನು ಮಾಡ್ತಾಯಿಲ್ಲ ಅಷ್ಟೇ.
ಓಕೆ, ಇವಾಗ ನೀವು ಕಾಡಿಂದ ತರ್ತೀರಾ ಒಂದು ಆಲದ್ದು ಮರದ್ದು, ಅಲ್ಲಿಂದ ಪ್ರೋಸೆಸ್ ಹೇಗೆ, ಇಲ್ಲಿ ಬೆಳೆಸೋದ್ ರೀತಿ ಹೇಗೆ?
ಹ್ಞೂ ಅದೇ ಈಗ ಬಂಡೆ ಸಂದಿನಲ್ಲಿ ಬೆಳೆದಿದ್ರೆ ಅದನ್ನು ಗಿಡ ಕಿತ್ಕೊಂಡು, ಇದು ಏನು ಗೊತ್ತಾ, ಇದು ನಿಮ್ಗೆ ಹೇಳಿಲ್ಲ ನಾನು, ಅದು ಹೇಳ್ತೀನಿ.
ಓಕೆ. ಹ್ಮ್.
ಇದು ಒಂದು ಇದ್ರದ್ದು ಕಲ್ಲು, ಗ್ರಾವೆಲ್ದೊಂದು ಕಲ್ಲು ಸಿಗ್ತವೆ ನಮಗೆ ಇಲ್ಲಿ ಬಂಡೆ, ಅದನ್ನು ಕೊರೆದು ಬಿಟ್ಟು ಈ ಥರ ಗಿಡ ನೆಟ್ಟಿದ್ದು.
ಹೌದು. ಹ್ಮ್.
ಆ ಗಿಡ ನೆಟ್ಟು ಅದು ಈಗ ಏನಾಗುತ್ತೆ, ಬೇರೆಲ್ಲ ಇಲ್ಲಿ ಮಣ್ಣಿನ ಅಂಶ ಏನು ಇಲ್ಲೇ ಉಳಿಯಲ್ಲ ಇಲ್ಲಿ, ಆ ಬೇರೆಲ್ಲ ಸ ಕಲ್ಲು ಒಳಗಡೆ ಹೋಗಿ ಅದೀಗ ನಮಗೆ ಹಾಗೆ ಬದುಕೊಂಡು ಉಳ್ ಉಳ್ಕೊಂಡಿರುತ್ತೆ.
ಹ್ಮ್. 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 ಜಂಬಿಟ್ಟು.
ಜಂಬಿಟ್ಟಿಗೆ ಜಂಬಿಟ್ಟಿಗೆ ಕಲ್ಲು.
ಹ್ಮ್. ನೀವೇ ಬೇಕು ಅಂತ ಕೊರ್ದು ಬೆಳೆಸಿರೋದೇ ಇದೆಲ್ಲ?
ಹೌದೌದು, ಹಾಂ, ಚಾಣ ಹಾಕಿ ಕೊಡದು ಅದ್ರಲ್ಲಿ ಗಿಡ ನೆಟ್ಟು ಮಾಡಿರೋದು.
ಹ್ಮ್.
ಬಟ್ ಒಂದು ಒಳ್ಳೆ ಗಿಡ ತುಂಬ ಈ ವರ್ಷದ ಬಿಸಿಲಿಗೆ ಅಲ್ಲಿ ಅಲ್ಲಿ ಇಟ್ಬಿಟ್ಟಿದ್ದೆ ಡೈರೆಕ್ಟಾಗಿ, ಬಿಸಿಲು ಸಿಕ್ಕಾಪಟ್ಟೆ ಬಿದ್ದು ದೊಡ್ಡದಿದು ಭಾಳ ಚೆನ್ನಾಗಿತ್ತು, ಅದು ಸತ್ತೋಗ್ಬಿಡ್ತು.
ಯಾಕೆ ಬೆ- ಮಣ್ಣಲ್ಲಿ? ಹ್ಮ್.
ಈ ಮೊನ್ನೆ ರೀಸೆಂಟಾಗಿ ಅದನ್ನು ತೆಗೆದೆ ಕೊನೆಗೆ ಅದನ್ನು ಬೇಕು.
ಅಲ್ಲ, ಮಣ್ಣಲ್ಲಿ ಬೆಳೆಸ್ಬೋದಿತ್ತಲ್ಲ, ಇದ್ರಲ್ಲಿ ಯಾಕೆ ಬೆಳೆಸಿದ್ರಿ?
ಅದೇ ನಾನು ಎಲ್ಲಿಂದ ಈ ಮುಂಚೆ ನಾವು ಕ್ಲ ಇದೆಲ್ಲ ಇದ್ದಾಗ ನಾವು ಈ ಥರ ಕ ಸಿಮೆಂಟಿನ ಪಾಟ್ಗಳೆಲ್ಲ ತರಿಸಿದ್ವಿ.
ಹ್ಮ್.
ಆಮೇಲೆ ಸಿರಮಿಕ್ ಪಾಟ್ ತರಿಸ್ಕೊಂಡೆ. ಸಿರಮಿಕ್ ಪಾಟು ತುಂಬ ಕಾಸ್ಟ್ಲಿ ಬೇರೆ. ತಂದ್ಕೊಂಡೆ. ಇಲ್ಲಿ ನಮ್ಮ ಮನೇಲಿ ಒಂದು ಏಳು ನಾಯಿ ಇತ್ತು.
ಹ್ಮ್.
ಇಲ್ಲಿ ಇಲಿ ಹಿಡಿಯೋಕ್ಕೆ ದಿನಕ್ಕೊಂದು ಅದ್ರ ಮೇಲೆ ಓಡಿ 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 ಎಲ್ಲ ಬೀಳಿಸಿ ಬೀಳಿಸಿ ಹೊಡೆದಾಕೋದು. ಸಿರಮಿಕ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗುತ್ತೆ. ಆಮೇಲೆ ಮತ್ತು ನಾವು ಬೆಂಗಳೂರಿಂದನೇ ತರಬೇಕು.
ಹ್ಮ್.
ಸೊ ಸೊ ನಾವು ತುಂಬ ಮಾಡ್ತಾ ಇರೋದ್ರಿಂದ ಕೆಲವು ಇದರಲ್ಲೂ ಮಾಡೋಣ, ಹಾಂ ಯಾಕೆ ಇದ್ರಲ್ಲಿ ಮಾಡಬಾರ್ದು ಅಂತ ಕೊನೆಗೆ ಇದ್ರಲ್ಲಿ ಮಾಡೋಕ್ಕೆ ಶುರು ಮಾಡಿದೆ.
ಓ, ನಿಮ್ದು ಎಕ್ಸ್ಪೆರಿಮೆಂಟು. ಇವಾಗ ಇದನ್ನ ಹಿಂಗೆ ಇಟ್ಟಿರ್ ಬರುತ್ತಾ? ಅದಕ್ಕೇನು ಪಾಟ್ ಬೇಡವಾ, ಮಣ್ಣು ಬೇಡವಾ?
ಏನು ಬೇಡ, ಇದು ತುಂಬ ವರ್ಷ ಆಯ್ತು ಈಗ.
ಹೌದಾ?
ಹಾಂ, ತುಂಬ ವರ್ಷದಿಂದ, ಈಗ ಸುಮಾರು ಒಂದು ಹತ್ತು ವರ್ಷದಿಂದ ನೆಟ್ಟಿದ್ದೀನಿ ಸರ್.
ಅಂದಾಜು ಎಷ್ಟು ವರ್ಷ ಆಯ್ತು? ಓ ಮೈ ಗಾಡ್! ಅಂದ್ರೆ ಇದಕ್ಕೆಲ್ಲ ನೀರು ಕಡಿಮೆ ಬೇಕಾಗುತ್ತೆ ಅನ್ಸುತ್ತಲ್ಲ?
ಏನು ನೀರು ಹಾಕಿದ್ರೆ ಒಂದು ಎಳ್ಕೊಳುತ್ತೆ, ಒಳಗಡೆ ಎಲ್ಲ ಹೋಗಿ ಬೇರಿಗೆ ಅದಕ್ಕೆ ಅದಕ್ಕೆ ಅದೇ ಇದಾಗುತ್ತೆ.
ಓ.
ಹಾಂ, ಎಳ್ಕೊಂಡು ಇಟ್ಕೊಳತ್ತದು.
ಹ್ಮ್ ಹ್ಮ್. ನೀವು ಅಲ್ಲಿಂದ ಗಿಡ ತರ್ತೀರಾ?
ಹಾಂ,
ತಂದ ತಂದಾದ ನಂತರ ಹೇಗೆ ಪ್ರೋಸೆಸ್ ಹೇಳ್ತಾ ಇದ್ರಿ ನೀವು?
ಅಲ್ಲ, ನಾನು ಈಗ ಸಣ್ಣ ಗಿಡಗಳಾದರೆ ಒಂದು ಮೂರನೇ ಒಂದು ಭಾಗ ಕಟ್ ಮಾಡಿಬಿಟ್ಟು ಬೇರನ್ನ ನಾನು ಪ್ರತಿ ವರ್ಷ ರೀಪಾಟ್ ಮಾಡ್ತೀನಲ್ಲ, ಅವಾಗ ಬೇರೆಲ್ಲ ಕಟ್ ಮಾಡ್ತೀನಿ.
ಹ್ಮ್. ಹ್ಮ್.
ಸಣ್ಣ ಬೇರು ಮಾತ್ರ ಇಡ್ತೀನಿ.
ಹ್ಮ್.
ಮೇಯ್ನು ಇದಿದೆಯಲ್ಲ ಮೇಲೆ ಹೋಗೋದು, ಅದನ್ನು ಕಟ್ ಮಾಡಿಬಿಡ್ತೀವಿ.
ಓಕೆ.
ಮೇಯ್ನ್ ಇದನ್ನು ರೂಟ್ ಇಡಲ್ಲ.
ಹ್ಮ್.
ಸಣ್ಣ ಸಣ್ಣ ಬೇರುಗಳಲ್ಲೇ ಮತ್ತೆಲ್ಲ ದೊಡ್ಡ ದೊಡ್ಡಕ್ಕೆ ಬ್ರಾಂಚಸ್ ಬಂದು ಈ ಥರ ಆಗುತ್ತೆ. ಸಣ್ಣ ಗಿಡದಲ್ಲೂ ಅದೇ ಥರನೇ ಸಣ್ಣ ಮೂರನೇ ಒಂದು ಭಾಗ ಕಟ್ ಮಾಡಿ ಮೇಯ್ನ್ ಬೇ ತಾಯಿ ಬೇರನ್ನು ಕಟ್ ಮಾಡಿ ಈ ಸಣ್ಣ ಸಣ್ಣ ಬೇರುಗಳು ಬಂದಿರುತ್ತಲ್ಲ ಅದನ್ನು ಇಟ್ಟು ನೆಟ್ಟಿರ್ತೀವಿ.
ಹ್ಮ್. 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 ಓಕೆ.
ಅದು ಹಾಗೇ ಬೆಳೆದು ಬೆಳೆದು ಬಟ್ ಸ್ಲೋ ಆಗಿ ನಿಧಾನಕ್ಕಾಗೋದು, ಭಾಳ ತಕ್ಷಣ ಆಗಂಥ ಗಿಡಗಳಲ್ಲ ಇದು.
ಓಕೆ.
ಆ ಥರ ನಿಧಾನ ಗಿಡ ಇದು. ಎಷ್ಟು ವರ್ಷ ಈಗ ನಲ್ವತ್ತು ವರ್ಷ ಐವತ್ತು ವರ್ಷದ ನನ್ನ ನನ್ನ ಮದುವೆಯಾಗಿ ಈಗ ನಲ್ವತ್ತೈದು ವರ್ಷ ಆಯಿತು.
ಹ್ಮ್.
ಸೊ ಆ ಇದರಲ್ಲಿ ಒಂದು ಎರಡು ವರ್ಷ ಬಿಟ್ಟರೆ ಅದ್ರ ಮೇಲಿಂದ ಎಲ್ಲ ಸ್ಟಾರ್ಟ್ ಮಾಡಿರೋದು ನಾನು.
ಪರಿಣಿತ ಗಾರ್ಡನ್ಗೆ ಬಂದರೆ ಕೋಟಿ ಸಂಪಾದನೆ ಮಾಡ್ಬೋದು. ಯಾಕೆ ಗೊತ್ತಾ? ಮೇಡಮ್ ಹೇಳಿದ್ರು ನಂಗೆ ವಯಸ್ಸಾದ ಕಾಲದಲ್ಲಿ ಏನಾಗಲ್ವಾ, ಇದನ್ನೆಲ್ಲ ಮಾರಿದ್ರೆ ಸಾಕು ಕೋಟಿ ಸಿಗುತ್ತೆ ಅಂತ.
<laughs>
ಬೋನ್ಸಾಯಿ ಗಿಡ ಅಷ್ಟು ಇದೆ ಇವರಲ್ಲಿ. ಅಂದರೆ ಹಾಗಾದ್ರೆ ಮನೇಲೇ ಮಾಡ್ಕೋಬೋದು, ಬೆಳಿಬೋದು.
ಹೌದು, ಹಾಂ, ಮನೆಯಲ್ಲೇ ಮಾಡಿ ಓ ಮನೆಯಲ್ಲೇ ಮಾಡ್ಬೋದು. ಇದು ನಲ್ಲಿ ನಲ್ಲಿಕಾಯಿ, ಕಿರುನಲ್ಲಿಕಾಯಿ ಅಂತಾರಲ್ಲ.
ಓಕೆ, ಇಷ್ಟು ಚಿಕ್ಕದು ಎಲ್ಲ ಬೋನ್ಸಾಯಿನೇ ಇಲ್ಲಿ ನೋಡ್ತಾ ಇರೋದಲ್ಲೇನೆ.
ಹಾಂ, ಎಲ್ಲ ಬೊ ಎಲ್ಲ ಬೋನ್ಸಾಯಿ ಎಲ್ಲ ಬೋ ಇದು ಅಡೇನಿಯಂ ಅಂತ
ಹಾಂ.
ಈ ಹೂವು.
ಓಕೆ, ಫ್ಲವರು ಮಾಮೂಲಿ.
ಹಾಂ ಹಾಂ, ಇದು ಮಳೆಗಾಲಕ್ಕಾಗಲ್ಲ, ಇದು ಡೆಸರ್ಟಲ್ಲಿ ಬೆಳೆಯೋಂಥ ಗಿಡಗಳಿವು.
ಹ್ಞೂ. ಹಾಂ ಹಾಂ.
ಇದು ಮಳೆ ಬಂದುಬಿಟ್ರೆ ಹೋಯ್ತು, ಕೊಳಿತು. ಗಿಡದ ಮೇಲಿಂದ ನೀರು ಹಾಕಿದ್ರು ಹೋಯ್ತು, ಸತ್ತೋಗ್ಬಿಡುತ್ತೆ.
ಓಕೆ. ಓಕೆ.
ಬರೀ ಬುಡಕ್ಕೆ ಹಾಕಬೇಕು ನೀರು, ಬುಡಕ್ಕೆ ಹಾಕಬೇಕು ಹೇಳ್ತೀವಿ, ಆದರೆ ಒಂದೊಂದು ಸತಿ ಅವ್ರು ಹಾಕ್ತಾರೆ.
ಮತ್ತೆ ಹೇಗೆ ಮೇಂಟೈನ್ ಮಾಡ್ತೀರಾ?
ಆಮೇಲೆ ಇಲ್ಲೇ ಈ ಸತಿ ಮಳೆಗಾಲದಲ್ಲಿ ನನಗೆ ತುಂಬ ಇಷ್ಟಿಷ್ಟು ದಪ್ಪ ಬುಡ ಇತ್ತು, ಸತ್ತೋಗ್ಬಿಡ್ತು.
ಹ್ಞೂ.
ನನಗೆ ಇಡೋಕ್ಕೆ ಜಾಗ ಇಲ್ಲ, ಅಲ್ಲೆಲ್ಲೋ ಇಟ್ಟೆ, ಅದ್ರ ನೀರು ಬಿದ್ದು ಕೊಳ್ತೋಗ್ಬಿಡ್ತು. ದೊಡ್ಡ ದೊಡ್ಡ ಇದು ಎಲ್ಲ.
ಹೂವು, ಮಾವು, ತೆಂಗು, ಬೇವು ಎಲ್ಲ ಹಾಕ್ಬಿಟ್ಟಿದ್ದೀರಲ್ಲ ಮೇಡಮ್.
ಹಾಂ, ಇದೆ. ಈ ಥರದ ಗಿಡ ಭಾಳ ಚೆನ್ನಾಗಿತ್ತು ಕಲ್ಲಲ್ಲಿ, ಭಾಳ ದೊಡ್ಡಕ್ಕಿತ್ತು, ಅದೇ ಇದ್ದಿದ್ದಂಗಿತ್ತು.
ಹ್ಞೂ. ಹ್ಞೂ.
ಹೋಯ್ತು ಈ ಸತಿ, ಈ ವರ್ಷ ಅದು ಸತ್ತೋಗ್ಬಿಡ್ತು.
ಓಕೆ.
ಅಂದಾಜು ನಿಜವಾಗ್ಲೂ ಇದನ್ನೆಲ್ಲ ಮಾರಿದ್ರೆ ಒಂದು ಕೋಟಿ ಮೇಲೆ ಸಿಗುತ್ತೆ ಮೇಡಮ್ ನಿಮಗೆ.
ಅಯ್ಯೋ, ಅಲ್ಲಿ ನಾನು ಅಲ್ಲಿ ನೋಡಿಬಿಟ್ಟು ಬೆಂಗಳೂರಲ್ಲಿ ರೇಟ್ ನೋಡಿಬಿಟ್ಟು ಅಯ್ಯೋ ಹಾಗಾದ್ರೆ ನಾವು ಇವರೇನೋ ಇದ್ರದ್ದು ಗಿಡ ಹಾಕ್ತಾರೆ, ನಾವು ದೊಡ್ಡ ದೊಡ್ಡ ಕಾಡಲ್ಲಿರೋ ಮರಗಳನ್ನ ಹಾಕ್ತಾಯಿದ್ದೀವಿ, ಇದಕ್ಕೆ ಹಂಗೆ ಇದನ್ನು ಬದುಕ್ಸೋದು ತುಂಬ ಕಷ್ಟ ಇದು.
ಹ್ಮ್. ಹೌದು.
ಇದು ಇದಕ್ಕೆ ಇದೇನಪ್ಪ ಹಂಗಾದ್ರೆ ಅಲ್ಲಿ ತೊಗೊಂಡೋದ್ರೆ ನಾವು ಹೆಂಗೆ ಮಾರಾಟ ಮಾಡ್ಬೋದು?
ಮಾರಿದ್ದೀರಾ ಯಾರಿಗಾದ್ರೂ?
ಇಲ್ಲ, ಇಲ್ಲಿ ಸಣ್ಣ ಸಣ್ಣ ಸುಮ್ಮನೆ ಸ್ವಲ್ಪ ಹೋಮ್ ಸ್ಟೇಗೆ ಬಂದವ್ರಿಗೆ ಮಾರಾಟ ಮಾಡಿದ್ದೀನಿ.
ಹಾಂ.
ಆಮೇಲೆ ಪ್ರಕಾಶ್ ರೈ ಬಂದಿದ್ದರು, ಫಿಲಮ್ ಆ್ಯಕ್ಟರು, ಅವರು ಸುಮಾರು ಗಿಡ ಕೊಂಡ್ಕೊಂಡ್ರು ನನ್ನ ಹತ್ರ.
ಹ್ಮ್. ಹ್ಮ್.
ಅವ್ರ ಫಾರ್ಮ್ ಮೈಸೂರಲ್ಲೋ ಎಲ್ಲೋ ಫಾರ್ಮ್ ಹೌಸಿಗೆ ಬೇಕು ನನಗೆ ಅಂತ ಅವ್ರು ತುಂಬ ಕೊಂಡ್ಕೊಂಡ್ರು.
ಎಷ್ಟಕ್ಕೆ ಮಾರಿದ್ದೀರಾ ಅಂದಾಜು?
ಇಲ್ಲೆಲ್ಲ ನಾನು ಜಾಸ್ತಿ ಕೊಟ್ಟಿಲ್ಲ, ಐದು ಹತ್ತು ಅಷ್ಟೇ ಆ ಥರದಲ್ಲೇ ಕೊಟ್ಟಿರೋದು.
ಹ್ಮ್.
ಆಮೇಲೆ ಈಗ ಇನ್ನು ಅದೇ ಹೇಳಿದ್ದು, ಅದಕ್ಕೆ ನಾನು ಹೇಳೋದು ಇಲ್ಲಿ ಮಾರಿದ್ರೆ ನಮಗೆ ಪ್ರಯೋಜನ ಇಲ್ಲ, ಅಲ್ಲಿ ಹೋದರೂ ಬಂತು ಉಂಟು ಅಂತ.
Okay, super. ಜಾಸ್ತಿ ಅಲ್ಲ.
ಆಂಥೋರಿಯಮ್ಮು ಅಲ್ಲಿ ಬೆಳೆದಿದ್ದೀನಿ ಆ ಜಾಗದಲ್ಲಿ, ಬಟ್ ಈಗೆಲ್ಲ ಹೋಗಿದೆ.
ಹ್ಮ್.
ಅದು ಶೇಡ್ ನೆಟ್ಟು ಸರಿ ಮಾಡಿಲ್ಲ, ಯಾಕಂದರೆ ಈಗ ನಾನು ಸ್ವಲ್ಪ ನೆಗ್ಲೆಕ್ಟ್ ಅದು. ಇನ್ನೇನಾರ ಗಿಡಗಳಿದ್ದರೆ ಅದನ್ನೆಲ್ಲ ಸೇಲ್ ಮಾಡ್ತೀನಿ ಅಷ್ಟೇ. ಈಗ ಸೇಲ್ ಮಾಡಿ ಖಾಲಿ ಮಾಡ್ತೀನಿ.
ಓಕೆ. ಹಿಂದೆ ಈ ಥರ ಪ್ಲೇಸ್ ಮಾಡ್ಕೊಂಡಿದ್ದೀರಲ್ಲ, ಏನಕ್ಕೆ?
ಇದು ಚಪ್ರ ಯಾಕೆ ಹಾಕ್ತೀವಿ ಅಂದರೆ ಅಡಿಕೆ ಸೀಸನ್ನಲ್ಲಿ ಚಪ್ರ ಹಾಕಿ ಚಪ್ರದ ಮೇಲೆ ನಾವು ಅಡಿಕೆ ಒಣಗಿಸ್ತೀವಿ.
ಹಾಂ. ಮೇಲೆ.
ಮೇಲೆ ಟ್ರೇಗಳೆಲ್ಲ ಇಟ್ಟು ಚಪ್ಪಳ ಅಲ್ಲಿ ಒಣಗಿಸ್ತೀವಿ.
ಹ್ಮ್. ಹ್ಮ್.
ಆಮೇಲೆ ಜೊತೆಗೆ ತಂಪು ತಂಪು ಇರುತ್ತೆ ಕೆಳಗಡೆ.
ಹ್ಮ್.
ನಮಗೆ ಮೇ ತನಕ ಮಳೆ ಬರೋ ತನಕ ನಾವು ಇದು ಹಾಕಿ ಬಿಡ್ ತೆಗಿಯಲ್ಲ.
ಹ್ಮ್.
ಅವತ್ತು ಹಾಕಿದ್ಮೇಲೆ ಅಕ್ಟೋಬರಲ್ಲಿ ಹಾಕಿದ್ರೆ ಆಮೇಲೆ ತೆಗಿಯಲ್ಲ, ಮೇ ಎಂಡಲ್ಲೇ ತೆಗಿಯೋದು, ಅವಾಗ ಸ್ವಲ್ಪ ತಣ್ಣಗಿರುತ್ತೆ ಅಂತ. ಈಗ ಇಲ್ಲೂ ಹಾಕ್ತೀವಿ, ಕೆಳಗಡೆನೂ ಹರಡ್ತೀವಿ, ಟೆರೆಸ್ ಮೇಲೂ ಹಾಕ್ತೀವಿ, ಸಾಕಾಗಲ್ಲ ಜಾಗ ಈಗ.
ಹ್ಮ್. ಓಕೆ.
ಹ್ಞೂ, ಚಪ್ರ ಸಾಕಾಗಲ್ಲ. ಅಯ್ಯೋ ಪಾಪ ಅವ್ರಿಗೆ ಮೊನ್ನೆ ಹೋಗಿ ತುಂಬ ಖುಷಿ ಆಯಿತು. ಇನ್ಯಾರೋ ಒಬ್ಬರು ಭಾಳ ಚೆನ್ನಾಗಿ ಬೋನ್ಸಾಯಿ ಎಲ್ಲ ಮಾಡಿದಾರಂತೆ. ಇದು ದಾಳಿಂಬೆ ಮಾವು.
ದಾಳಿಂಬೆ ಮಾವು.
ಹ್ಞೂ
ಓಕೆ ಸ ಮೇಡಮ್, ಇದ್ರಲ್ಲಿ ಹಣ್ಣು ಬಿಡುತ್ತಾ?
ಬಿಡುತ್ತೆ, ಹೂ ಬಂದಿತ್ತು ಹೋದ ಸತಿ, ಕಾಯಿ ಬಂದಿತ್ತು.
ಓಕೆ.
ಈ ಸತಿ ಯಾ ಇಲ್ಲಿ ಯಾವ ಮಾವಿನಲ್ಲೂ ಕಾಯಿನೇ ಇಲ್ಲ.
ಅಲ್ಲ, ಯೂಶ್ವಲಿ ಬೋನ್ಸಾಯಿ ಇದರಲ್ಲಿ ನೀವು ತಿಂದಿದ್ದೀರಾ ಹಣ್ಣು?
ಇಲ್ಲ ಇಲ್ಲ, ನಾನು ತಿಂದಿಲ್ಲ.
ಇಲ್ಲ. ಆ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ ಕೇಳೋಣ ಅಂತ.
ಇಲ್ಲ.
ಹ್ಞೂ.
ಇವೆಲ್ಲ ಗ್ರೌಂಡ್ ಆರ್ಕಿಡ್ಗಳು.
ಹ್ಞೂ.
ಇದರಲ್ಲಿ ಮೂರು ನಾಲ್ಕು ಕಲರ್ಸ್ ಇದ್ದಾವೆ ನನ್ನ ಹತ್ರ.
ಓಕೆ.
ಇದು ಡಾರ್ಫ್ ಇವೆಲ್ಲ
ಹ್ಞೂ.
ಇವೆಲ್ಲ ಈ ಆ್ಯಂಥೋರಿಯಮಲ್ಲಿ ಇವೆಲ್ಲ ಡಾರ್ಫ್.
ಓಕೆ.
ಈ ಅದು ಅಲ್ಲಿಟ್ಟಿದ್ದು ತಗೊಬಂದು ಇಲ್ಲಿಟ್ಟು ಅದು ತಂಪು ನಿಲ್ಲುತ್ತೆ.
ತೆಂಗಿನ ಮೊಟ್ಟೆ ಹಾಕಿದ್ರಲ್ಲ, ಯಾಕೆ?
ಈ ನೀರು ಹಾಕ್ಬಿಡ್ತಾರಲ್ಲ ಮೇಡಮ್, ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಡಾರ್ಫ್ ಇವೆಲ್ಲ.
ಹ್ಞೂ, ಹೌದು.
ಹ್ಞೂ, ಇವಿಷ್ಟು ಡಾರ್ಫೆ. ಮರದೊಳಗಡೆ ಪಟ್ರಿ ಒಳಗೆ ಬಂದಿದೆ, ಅದರೊಳಗೆ ಹಾಗೆ ನೆಟ್ಟಿರೋದು ಇದು. ಈ ಕಲೆ ಜಾಪನೀಸ್ ಅವ್ರು ಮಾಡ್ತಾ ಇರೋದು. ಮರಗಳನ್ನೆಲ್ಲ ಕುಬ್ಜಾಗಿ ಬೆಳೆದು ಜಾಗ ಇಲ್ದಕ್ಕೇನೋ ಎಲ್ಲ ಅಲ್ಲಲ್ಲೇ ಬೆಳೀತಿದ್ರು ಏನೋ.
ಹ್ಞೂ.
ಸೊ ಅದು ಅಲ್ಲಿದ್ದ ಕಲೆ ಮಾತ್ರ. ಇದೆಲ್ಲ ಮಾತ್ರ ಜಾಪನೀಸ್ ಅವ್ರು ಮಾಡ್ತಾ ಇದ್ರು ಮುಂಚೆ. ಅದು ಈಗ ನಮಗೆ ನಮ್ಮಲ್ಲೂ ಬಂದಿದೆ. ಈಗ ಎಲ್ಲ ಕ್ಲಾಸಸ್ ಎಲ್ಲ ಮಾಡಿ ಅವ್ರು ಹೇಳ್ಕೊಟ್ಟಿರ್ತಾರಲ್ಲ, ಆ ಇದರಿಂದ ಕ್ಲಾಸಸ್ ಎಲ್ಲ ಮಾಡಿ.
ಓಕೆ. ಮನು ಸರ್, ರೆಡಿನಾ? ಓ, ಹೊರಡೋಣ.